ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವಂತಹ ಹಾಲು ಒಕ್ಕೂಟದಲ್ಲಿ ನಡೆದಿರುವಂತಹ ನೂರಾರು ಕೋಟಿ ಭ್ರಷ್ಟಾಚಾರ ಹಗರಣವನ್ನು ತನಿಖೆ ಯಾವಾಗ ಮಾಡ್ತೀರಾ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಉಪಮುಖ್ಯಮಂತ್ರಿಗಳೇ, ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶರವರು? ಬಂಗಾರಪೇಟೆ ಶಾಸಕರಾದ SN ನಾರಾಯಣಸ್ವಾಮಿ ಅವರು ದಾಖಲೆಗಳ ಸಮೇತ KY ನಂಜೇಗೌಡರ ಮೇಲೆ ಅವರು ಅಧ್ಯಕ್ಷರಾಗಿದ್ದಾಗ ನೂರಾರು ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತೇಳಿ ಇವತ್ತು ಸಾರ್ವಜನಿಕವಾಗಿ ಪತ್ರಿಕಾ ಮಾಧ್ಯಮಗಳ ಜೊತೆಗೆ ಚಳಿಗಾಲದ ಅಧಿವೇಶನದಲ್ಲೂ ಸಹ ಈ ಒಂದು ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಇಳಿ ಎಳೆಯಾಗಿ ದಾಖಲೆಗಳ ಸಮೇತ ಅವರು ಬಿಚ್ಚಿಟ್ಟರು. ಸರ್ಕಾರ ಯಾಕೆ ಇದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಇವತ್ತು ಧರ್ಮಸ್ಥಳದ ಅನಾಮಿಕ ವ್ಯಕ್ತಿಯೊಬ್ಬನು ನಾವು ನೂರಾರು ಹೆಣಗಳನ್ನು ಹೂತಾಕಿದ್ದೀನಿ, ನಾನು ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು, ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದಾಗ ಇದೇ ಸರ್ಕಾರ SIT ರಚನೆ ಮಾಡಿ ಇವತ್ತು 15ರಿಂದ 30 ಅಡಿ ಆಳ ಅಗೆದು ಆ ಬುರುಡೆಗಳನ್ನು ತೆಗಿತಾ ಇದ್ದೀರಲ್ಲ. ಆದ್ರೆ ಇವತ್ತು ನೂರಾರು ಕೋಟಿಯ ಭ್ರಷ್ಟಾಚಾರ ನಡೆಸಿರುವಂತಹ ಮಾಲೂರು ಶಾಸಕರ ಮೇಲೆ ಯಾವಾಗ ಕ್ರಮ ಕೈಗೊಳ್ತೀರಾ? ಈ ಒಂದು ಹಾಲು ಒಕ್ಕೂಟದ ಭ್ರಷ್ಟಾಚಾರವನ್ನು ಯಾವಾಗ SITಗೆ ಒಪ್ಪಿಸ್ತೀರಾ? ಇಲ್ಲ ಲೋಕಾಯುಕ್ತಗೆ ಒಪ್ಪಿಸ್ತೀರಾ? ಇಲ್ಲ CIDಗೆ, ಇಲ್ಲ CBIಗೆ ಒಪ್ಪಿಸ್ತೀರಾ? ಒಟ್ಟಾರೆಯಾಗಿ ಬಂಗಾರಪೇಟೆ ಶಾಸಕರಾದಂತಹ SN ಮಾಡಿರುವ ಆರೋಪದಲ್ಲಿ ಸತ್ಯ ಇದೆಯಾ, ಸತ್ಯ ಇಲ್ವಾ, ಸುಳ್ಳಿದೆಯಾ, ಅದನ್ನು ತನಿಖೆ ಮಾಡಬೇಕು. ಇವತ್ತು ಹಸು ಕಟ್ಟಿಲ್ಲ, ಸಗಣಿ ಎತ್ತಿಲ್ಲ, ಹುಲ್ಲಾಕಿಲ್ಲ, ಹಿಂಡಿ ಬೂಸ ಹಾಕಿಲ್ಲ. ಆದ್ರೆ ನೂರಾರು ಕೋಟಿ ರೂಪಾಯಿ ಬಡವರ ಹಣವನ್ನು ಕದ್ದಿರೋರು, ಸಗಣಿಯನ್ನು ಕದ್ದಿರೋರು, ಸಗಣಿಯನ್ನು ತಿಂದಿರೋರು ಯಾರು? ಹಿಂದೆ ಇದ್ದಂತ ನೇಮಕಾತಿಯಲ್ಲೂ ಹಗರಣ ನಡೆದಿದೆ, ಮತ್ತೆ ಇವಾಗ ಏನು ಡೈರಿ ಕಟ್ತಾರೆ ಅದರಲ್ಲೂ ಹಗರಣ ನಡೆದಿದೆ. ಪ್ರತಿಯೊಂದರಲ್ಲೂ ಹಗರಣ ಹಗರಣ ಅಂತೇಳಿ ಇವತ್ತು ನಿಮ್ಮದೇ ಕಾಂಗ್ರೆಸ್ ಸರ್ಕಾರದ ಬಂಗಾರಪೇಟೆ ಶಾಸಕರು ಮಾಡುತ್ತಿರುವ ಆರೋಪವನ್ನು ತನಿಖೆ ಯಾವಾಗ ಮಾಡ್ತೀರಾ? ಇದನ್ನು CBI, CID ಯಾವಾಗ ಒಪ್ಪಿಸ್ತೀರಾ? ಹಾಲು ಒಕ್ಕೂಟವನ್ನು ಯಾವಾಗ ಉಳಿಸ್ತೀರಾ ಎಂಬುದೊಂದು ಸಾರ್ವಜನಿಕ ಮತ್ತು ಮಹಿಳೆಯರ ಉತ್ತರಕ್ಕಾಗಿ ದಿನಾಂಕ 25/8/2025ರ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಸಗಣಿಯ ಸಮೇತ ಹಾಲು ಒಕ್ಕೂಟ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಸ್ವಾಭಿಮಾನ ಕೊಟ್ಟಿರುವ ಹಾಲು ಒಕ್ಕೂಟವನ್ನು ಉಳಿಸಿ ಬಡವರ ಒಂದು ಹಸುವಿನ ಸಗಣಿಯನ್ನು ತಿಂದಿರುವಂತಹ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ. ಇಲ್ಲವಾದರೆ ಇಬ್ಬರು ಆರೋಪ ಮತ್ತು ಪ್ರತ್ಯಾರೋಪ ಮಾಡುತ್ತಿರುವ ಇಬ್ಬರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸುವ ಮುಖಾಂತರ ಲಕ್ಷಾಂತರ ಸ್ವಾಭಿಮಾನ ಬದುಕಿಕೊಂಡಿರುವ ಮಹಿಳೆಯರ ಹಾಲು ಒಕ್ಕೂಟವನ್ನು ಉಳಿಸಬೇಕಂತೇಳಿ 25/8/2025 ಸೋಮವಾರ ಸಗಣಿ ಸಮೇತ ಹಾಲು ಒಕ್ಕೂಟ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಕೋಲಾರ ಜಿಲ್ಲೆಯ ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ಜೀವ ಮತ್ತು ಜೀವನ ಕೊಡ್ತಾ ಇರ್ತಕ್ಕಂಥ ಕೆಎಂಎಫ್ ಡೈರಿಯಿಂದ ಸುಮಾರು ನೂರಾರು ಕೋಟಿಗಳ ಹಗರಣ ಆಗಿದೆ ಅಂತೇಳಿ ಕಾಂಗ್ರೆಸ್ ರೂಲಿಂಗ್ ಸರ್ಕಾರದ ಒಬ್ಬ ಶಾಸಕರು SN Narayanaswamy, Bangarapete ಶಾಸಕರು ನೇರವಾಗಿ ಇವತ್ತು ಸರ್ಕಾರಕ್ಕೆ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಆದರೆ ಈ ಸರ್ಕಾರಕ್ಕೆ ಎರಡು ಕಿವಿಯನ್ನು ಇಲ್ದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತು ಕೆಎಂಎಫ್ ಡೈರಿನಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ. ಆಡಳಿತ ಅಧಿಕಾರಿ ವರ್ಗದಿಂದ ಮತ್ತೆ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರಿಂದ ಮತ್ತೆ ಆ ಕೆಎಂಎಫ್ ಡೈರಿ ಅಧಿಕಾರಿಗಳಿಂದ ಸುಮಾರು ನೂರಾರು ಕೋಟಿಗಳ ಹಗರಣ ನಡೆದಿದೆ, ದಾಖಲೆ ಸಮೇತ ತೋರಿಸ್ತಾ ಇದ್ರೆ ಕೂಡ ಸರ್ಕಾರಕ್ಕೆ ಯಾಕೋ ಎಳ್ಳಷ್ಟು ಕೂಡ ಕಾಳಜಿ ಇಲ್ಲ. ನೋಡಿ ಸ್ವಾಮಿ, ಒಂದ್ ಹೇಳ್ತೀನಿ, ಕೆಎಂಎಫ್ ಡೈರಿಯಲ್ಲಿ ಇರ್ತಕ್ಕಂಥ ಸಂಪತ್ತು ಯಾರಪ್ಪಂದು ಅಲ್ಲ, ಸರ್ಕಾರ ಸಂಪತ್ತು ಅಲ್ಲ. ಅದು ಏನು ಕೇವಲ ಹೆಣ್ಣು ಮಕ್ಕಳ ಒಂದು ಭಿಕ್ಷೆ ಅಂತ ಹೇಳ್ತೇನೆ ನಿಮ್ಮ ಸರ್ಕಾರಕ್ಕೆ. ನೀವು ಅದನ್ನ ಬೇರೆ ರೀತಿಗೆಲ್ಲ ಬಳಸ್ಕೊಳ್ಳೋದ್ರೆ ಎಷ್ಟು ಮಟ್ಟಿಗೆ ಸರಿ ಇದೆ? ನಿಮ್ಮ ಸರ್ಕಾರಕ್ಕೆ ಮಾನ ಮರ್ಯಾದೆ ಸ್ವಾಭಿಮಾನ ಅನ್ನೋದು ಇರೋದಾದ್ರೆ ಇವತ್ತು ಶಾಸಕರು ಮಾಡ್ತಾ ಇರ್ತಕ್ಕಂಥ ಆರೋಪ ಗಂಭೀರವಾಗಿ ತೆಗೆದುಕೊಂಡು ನೀವು SIT ಹೋಗ್ತೀರೋ, CBI ಒಪ್ಪಿಸ್ತೀರೋ, ಯಾವ್ದು ಒಪ್ಪಿಸ್ತೀರೋ ಸರಿ, ತನಿಖೆ ನಡೆಸಬೇಕು. ಇದ್ರ ವಿರುದ್ಧ FIR ಆಗ್ಬೇಕು. ಒಂದು ವೇಳೆ ನೀವು ಸರ್ಕಾರದವರು ನೀವು ಮತ್ತೆ ಇದು ಮಾಡ್ತೀರಿ. ಯಾಕಂದ್ರೆ ಇವತ್ತು ಧರ್ಮಸ್ಥಳದಲ್ಲಿ ಯಾರೋ ಒಬ್ಬ ಅನಾಮಿಕ ಬಂದು ಸಾವಿರಾರು ಹೆಣಗಳನ್ನ ಊತ್ಬಿಟ್ಟಿದ್ದೀನಿ, 50 ಅಡಿ 60 ಅಡಿ ಬೆಟ್ಟದ ಮೇಲೆ ಎತ್ತು ನಾನು ಊತಿದ್ದೀನಿ ಅನ್ನೋ ತಕ್ಷಣ ನೀವು ಇವತ್ತು ನೂರಾರು ಲಕ್ಷಗಳು ಅವನ ಹಿಂದೆ ಸುತ್ತಿ ವ್ಯರ್ಥ ಮಾಡ್ತಾ ಇದ್ರಲ್ಲ ಸ್ವಾಮಿ. ನೇರವಾಗಿ ಕಣ್ಣು ಮುಂದೆ ಜಸ್ಟ್ ನಿಲ್ಸಿರ್ತಕ್ಕಂಥದ್ದು 5ರಿಂದ 10 ವರ್ಷ ಒಳಗಿನ ವ್ಯವಹಾರ. ಇದನ್ನ ಯಾಕೆ ನಿಮ್ ಸರ್ಕಾರ SIT ಒಪ್ಸ್ತಾ ಇಲ್ಲ, CBI ಯಾಕೆ ಒಪ್ಸ್ತಾ ಇಲ್ಲ? ಇವರಿಗೆ ನಿಮ್ಗೆ ಅದು ಒಂದು ವೇಳೆ ನಿಮ್ಮ ಸರ್ಕಾರಕ್ಕೆ ಇದ್ರ ವಿರುದ್ಧವಾಗಿ ನಮ್ಗೆ ಯಾರು ದೂರ್ ಕೊಡಿಲ್ಲ ಅಂದ್ರೆ ಕೂಡ ದೂರ್ ಕೊಡೋಕೆ ನಾವು ರೆಡಿ ಆಗಿದ್ದೀವಿ. ನಿಮ್ಮ ಸರ್ಕಾರಕ್ಕೆ ಸ್ವಾಭಿಮಾನ, ಗೌರವ, ನೀವು ಸಾರು ಪ್ರಜಾಪ್ರಭುತ್ವವಾದ್ರೆ ಇನ್ನು ಮುಂದೆ ಆದ್ರೂ ಎಚ್ಚೆತ್ಕೊಂಡು ಏನು ಕೆಎಂಎಫ್ ನಡೆದಿರ್ತಕ್ಕಂಥ ಸಾವಿರಾರು ಕೋಟಿ ಹಗರಣವನ್ನು ಹಿಂಪಡೆದು ಅಲ್ಲಿ ಏನು ಹಾಲು ಪೂರೈಕೆ ಮಾಡ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಕುಟುಂಬಗಳಿಗೆ ನೀವು ಒಳ್ಳೇದು ಮಾಡಿದ್ರೆ ನಮ್ಗೆ ಅಷ್ಟೇ ಸಾಕಂತ ಇವತ್ತು ಸರ್ಕಾರದ ಮೇಲೆ ನಾವು ಒತ್ತಾಯ ಮಾಡ್ತಾ ಇದ್ವಿ. ಸರ್ಕಾರ ಇದೇ ರೀತಿ ಇವತ್ತು ವಿಧಾನಸೌಧ ಸದನದಲ್ಲೇ ವಾದ ಮಾಡ್ತಾ ಇದ್ದಾರೆ ಒಬ್ಬ ಶಾಸಕರು, ಬಂಗಾರಪೇಟೆ ಶಾಸಕರು, ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ನನ್ನ ಹತ್ರ ದಾಖಲೆ ಸಮೇತ ಅಂತಿದೆ. ಇವತ್ತು UT Khader ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, DK Shivakumar ಇರ್ಬೋದು, ಏನ್ ಮಾಡ್ತಾ ಇದ್ರ ಸ್ವಾಮಿ ನೀವೆಲ್ಲ? ಅಲ್ಲ, ಕಳ್ಳನಿಗೆ ಇನ್ನೊಂದು ಬಾಗಿಲು, ಇನ್ನೊಬ್ರಿಗೆ ಇನ್ನೊಂದು ಹಿಂಬಾಗಿಲು ಅಂತ ಮಾಡ್ತಾ ಇದ್ರ? ನಿಮ್ಗೆ ನೋಡಿ ಸ್ವಾಭಿಮಾನ ಅನ್ನೋದಾದ್ರೆ ಕೂಡಲೇ ಕೆಎಂಎಫ್ ಡೈರಿಯಲ್ಲಿ ನಡೆದಿರ್ತಕ್ಕಂಥ ಹಗರಣವನ್ನು ಸಂಪೂರ್ಣವಾಗಿ CBIಗೆ ಅಥವಾ SITಗೆ ಒಪ್ಪಿಸಿ ಇಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳ ಕಾನೂನು ರೀತಿ ಕ್ರಮ ಜರುಗಿಸಿ ಶಿಕ್ಷೆ ಮಾಡಬೇಕು. ಮತ್ತೆ ಏನಲ್ಲ ಆದಾಯ ಯಾರು ಪೂರೈಕೆ ಮಾಡ್ತಕ್ಕಂಥ ರೈತರಿಗೆ ಒಳ್ಳೇದು ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ವಿ. ನೀವು ಯಾವುದೇ ಮಾಡ್ತಂದ್ರೆ ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಜಾನುವಾರುಗಳ ಸಮೇತ ಕೆಎಂಎಫ್ ಡೈರಿಗೆ ಮುದ್ರಿಕೆ ಆಗ್ತಕ್ಕಂಥ ಎಚ್ಚರಿಕೆ ಕೂಡ ಕೊಡ್ತಾ ಇದ್ವಿ.